ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ ಮಮತಾ ಫುಡ್ ಕೋರ್ಟ್ಗೆ ಸ್ವಾಗತ. ನಾನಿವತ್ತು ಆಲೂ chapati ಮಾಡಿದ್ದೀನಿ. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. ನೋಡಿ ಎಷ್ಟು ಸಾಫ್ಟಾಗಿದೆ ನೋಡಿ, ತುಂಬ ಸಾಫ್ಟಾಗಿರುತ್ತೆ. ಎಂಥ ಅವರು ಕೂಡ ತಿನ್ಬೋದು, ಅಲ್ದಿ ಅಲ್ಲಿ ಇಲ್ಲದೆಯವರು ಕೂಡ ತಿನ್ಬೋದು. ಮಕ್ಕಳಿಗೆ ಟಿಫನ್ಗೆ ಹಾಕಿ ಕಳಿಸ್ಬೋದು, ತುಂಬ ಚೆನ್ನಾಗಿರುತ್ತೆ. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. ಇದಕ್ಕೆ ಇದಕ್ಕೆ ಸೈಡ್ ಡಿಶ್ ಕೂಡ ಏನು ಬೇಡ, ಹಾಗೆ ತಿನ್ಬೋದು. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. ನಾನು ಮೂರು ಆಲೂಗಡ್ಡೆ ಬೇಯಿಸ್ಕೊಂಡಿದ್ದೀನಿ. ಸ್ವಲ್ಪ ದಪ್ಪಕ್ಕಿತ್ತು, ಇದು ಕಟ್ ಮಾಡಿಬಿಟ್ಟು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಒಂದು ನಾಲ್ಕು ವಿಷಿಲ್ ತಗೊಂಡಿದ್ದೀನಿ. ಈಗ ಇದು ಸಿಪ್ಪೆ ಎಲ್ಲ ಸುಲ್ಕೊಂಡು ಬರ್ತೀನಿ. ಆಲೂಗಡ್ಡೆ ಎಲ್ಲ ಸಿಪ್ಪೆ ಬಿಡಿಸಿದ್ದೀನಿ. ಇವಾಗ ತುರ್ಕೊಳ್ಳೋಣ ಈ ಆಲೂಗಡ್ಡೆ ನೈಸಾಗಿ. ನೋಡಿ ಈ ಥರ ತುರಿದ್ರೆ ಈ ಥರ ಆಗುತ್ತೆ. ಹಿಟ್ಟು ಕಲಿಸ್ಬೇಕಾದ್ರೆ ಗಂಟು ಗಂಟಾಗಿ ಸಿಗೋದಿಲ್ಲ. ನೋಡಿ ನೋಡಿ ಇದೇ ಥರ ನಾನು ತುರ್ಕೊಂಡು ಬರ್ತೀನಿ. ನಾನು ಫುಲ್ಲು ಈ ಥರ ತುರ್ಕೊಂಡಿದ್ದೀನಿ ನೋಡಿ. ಚಿಲ್ಲಿ ಫ್ಲೇಕ್ಸ್ ಹಾಕ್ಕೊಳ್ಳೋಣ. ಬೇಕಂದರೆ ನೀವು ಹಸಿಮೆಣ್ಸಿನ್ಕಾಯಿ ಕೂಡ ಕಟ್ ಮಾಡಿ ಹಾಕ್ಕೊಳ್ಬೇಕು. ಮಕ್ಕಳು ತಿಂದರೆ ಹಸಿಮೆಣ್ಸಿನ್ಕಾಯಿ ಹಾಕಬೇಡಿ. ಚಿಲ್ಲಿ ಫ್ಲೇಕ್ಸ್ ಅಥವಾ ಸ್ವಲ್ಪ ಖಾರದ ಪುಡಿ ಹಾಕ್ಕೊಳ್ಳಿ. ನಾನೊಂದು ಸ್ಪೂನಷ್ಟು ಚಿಲ್ಲಿ ಫ್ಲೇಕ್ಸ್ ಹಾಕ್ಕೊಳ್ತಾಯಿದ್ದೀನಿ. ಜೀರಿಗೆ ಕಾಲು ಸ್ಪೂನಷ್ಟು ಹಾಕ್ಕೊಳ್ತಾಯಿದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ಉಪ್ಪು ಹಾಕ್ಕೊಳ್ತಾಯಿದ್ದೀನಿ. ರುಚಿಗೆ ಎಷ್ಟು ಬೇಕು ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ಕೊತ್ತಂಬರಿ ಸೊಪ್ಪು ಒಂದು ಅರ್ಧ ಹಿಡಿಯಷ್ಟು ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ, ಇದು ಕೂಡ ಹಾಕ್ಕೊಳ್ತಾಯಿದ್ದೀನಿ. ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡ್ಕೊಬಿಡೋಣ. ಮೊದಲಿಗೆ ಇದು ಎಲ್ಲ ಈ ಥರ ಮಿಕ್ಸ್ ಮಾಡ್ಕೊಬಿಡೋಣ. ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ ಈ ಥರ. ಈ ಥರ ಮಿಕ್ಸ್ ಮಾಡ್ಕೊಂಡು ಈಗ ಇದಕ್ಕೆ ನಿಮ್ಮ chapati ಹಿಟ್ಟು ಅಷ್ಟು ಹಾಕ್ಕೊಳ್ಳಿ. ನಾನೊಂದು ಎಂಟು chapati ಕಲಿಸ್ಕೊಳ್ತಾ ಇದ್ದೀನಿ. ಇನ್ನು ಜಾಸ್ತಿ ಮಾಡಬೇಕು ಅಂದರೆ ಸ್ವಲ್ಪ ಆಲೂಗಡ್ಡೆ ಜಾಸ್ತಿ ಬೇಯಿಸ್ಕೊಳ್ಳಿ ಅಷ್ಟೇ. ಎಂಟು ಚಪಾತಿಗೆ ಆಗುವಷ್ಟು ಹಿಟ್ಟು ತಗೊಂಡಿದ್ದೀನಿ. ಫಸ್ಟ್ ಇದರಲ್ಲಿ ನಾವು ಮಿಕ್ಸ್ ಮಾಡಬೇಕು. ನೋಡಿ ಇದರಲ್ಲಿ ನಾವು ಮಿಕ್ಸ್ ಮಾಡಬೇಕು. ಫಸ್ಟ್ ನೀರು ಹಾಕೋಕೆ ಹೋಗಬೇಡಿ, ಎಲ್ಲ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿಕೊಂಡು ನೋಡಿ. ಅಷ್ಟು ನೀರು ಹಿಡಿಯೋದಿಲ್ಲ, ಅಷ್ಟು ನೀರು ಹಿಡಿಯೋದಿಲ್ಲ ಇದಕ್ಕೆ. ಯಾಕಂದರೆ ಆಲೂಗಡ್ಡೆ ಆಲೂಗಡ್ಡೆಯಲ್ಲಿ ನೀರಿನ ಅಂಶ ಇರುತ್ತಲ್ಲ, ಅದಕ್ಕೆ ನೋಡಿ. ಈಗ ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ ನೋಡಿ. ಅಷ್ಟೊಂದು ನೀರು ಬೇಕಾಗಲ್ಲ, ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು chapati ಹಿಟ್ಟಿನದು ಕಲಿಸ್ಕೊಂಬಿಡಿ.
ಸ್ವಲ್ಪ ನೀರು ಹಿಡಿಯುತ್ತೆ, ತುಂಬ ನೀರು ಹಿಡಿಯೋದಿಲ್ಲ. ಚಪಾತಿ ಹಿಟ್ಟಿನದಕ್ಕೆ ಕಲಿಸ್ಕೊಂಡಿದ್ದೀನಿ. ಸ್ವಲ್ಪ ಚೆನ್ನಾಗಿ ನಾದ್ಕೊಳ್ಳಿ. ನಾದ್ಕೊಂಡು ಎಣ್ಣೆ ಹಾಕ್ಬಿಡಿ ಸ್ವಲ್ಪ. ಮೇಲೆ ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕ್ಬಿಡೋಣ. ಎಣ್ಣೆ ಹಾಕ್ಬಿಟ್ಟು ಒಂದು ಐದು ನಿಮಿಷ ನೆನೆಯಕ್ಕೆ ಬಿಡೋಣ, ಒಂದು ಲಿಡ್ ಮುಚ್ಚಿ. ಈಗ ನೋಡೋಣ ಬನ್ನಿ, ಒಂದು ಹತ್ತು ನಿಮಿಷ ಆಗಿದೆ ನಾನಿಟ್ಟು. ಸ್ವಲ್ಪ ಏನಾದರೂ ಮೆತ್ತಗನ್ಸಿದ್ರೆ ನೋಡಿ, ನಾವು ಸ್ವಲ್ಪ ಹಸಿಟ್ಟು ಹಾಕ್ಕೊಂಡು, ಯಾಕಂದರೆ ಆಲೂಗಡ್ಡೆಯಲ್ಲಿ ನೀರಿನ ಅಂಶ ಇರುತ್ತಲ್ಲ, ಅದು ಬಿಟ್ಕೊಂಡಿರುತ್ತೆ. ಆಗ ನಾವು ಸ್ವಲ್ಪನೇ ಸ್ವಲ್ಪ ಹಸಿಟ್ಟು ಹಾಕ್ಕೊಂಡು ಮೇಲಿಂದ ನೋಡಿ, ಮೇಲಿಂದ ಹಸಿಟ್ಟು ಹಾಕ್ಕೊಂಡು ಇನ್ನೊಂದು ಸ್ವಲ್ಪ ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ ಅಷ್ಟೇ. ಸ್ವಲ್ಪ ಹಸಿಟ್ಟು ಹಾಕ್ಕೊಂಡು ನಾನು ಈ ಥರ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ನಾವು ಚಪಾತಿ ಮಾಡ್ಕೊಳ್ಳೋಣ. ಆಮೇಲೆ ಸ್ವಲ್ಪ ಹಸಿಟ್ಟು ಹಾಕ್ಕೊಳ್ಳೋಣ. ಸ್ಲ್ಯಾಬು ಕ್ಲೀನಾಗಿದೆ ನೋಡಿ, ತೆಳುವಾಗಿ ಲಟ್ಟಿಸ್ಕೊಂಡಿದ್ದೀನಿ. ಎಷ್ಟು ಸಾಧ್ಯನೋ ಅಷ್ಟು ನಾವು ತೆಳುವಾಗಿ ಲಟ್ಟಿಸ್ಕೋಬೇಕು ನೋಡಿ. ನೀವು ಇದು ಮೈದಾದಲ್ಲಿ ಕೂಡ ಮಾಡ್ತಾರೆ, ಮಕ್ಕಳು ತಿಂತಾರಲ್ವ, ಅದಕ್ಕೆ ನಾನು ಗೋಧಿ ಹಿಟ್ಟಲ್ಲಿ ಮಾಡಿದ್ದೀನಿ. ಈಗ ಇದು ಒಂದು ಪ್ಲೇಟ್ಗೆ ಹಾಕ್ಕೊಳ್ಳೋಣ. ಇಲ್ಲಿ ನೋಡಿ, ಇದು ಒಂದು ಪ್ಲೇಟ್ಗೆ ಹಾಕ್ಕೊಂಡು ಪಕ್ಕಕ್ಕೆ ಇಟ್ಕೊಳ್ಳೋಣ. ಹಾಗೆ ಹಾಗೆ ಎಲ್ಲ ಲಟ್ಟಿಸ್ಕೊಳ್ಳೋಣ. ಇಷ್ಟಿಷ್ಟೇ ನೋಡಿ, ಇಷ್ಟಿಷ್ಟೇ ಉಂಡೆ ತಗೊಂಡು ನೋಡಿ ಈ ಥರ ರೌಂಡ್ ಮಾಡ್ಕೊಳ್ಳಿ. ರೌಂಡ್ ಮಾಡಿಕೊಂಡು ಸ್ವಲ್ಪ ಹೇಗಾದರೂ ಮಾಡ್ಬೋದು. ಏನು ಯಾವುದೂ ಯಾವುದು ಕೂಡ ಕಷ್ಟ ಇಲ್ಲ, ಎಲ್ಲ ಸ್ವಲ್ಪ ತಾಳ್ಮೆ ಇರಬೇಕು. ಮಕ್ಕಳು ಕೂಡ ಮಾಡ್ಬೋದು, ಅಷ್ಟೊಂದು ಏನು ಕಷ್ಟ ಏನಿಲ್ಲ. ಸ್ವಲ್ಪ ಈ ಥರ ಹಸಿಟ್ಟು ಹಾಕ್ಕೊಂಡು ಹಾಕ್ಕೊಂಡು ಮಾಡ್ಕೊಳ್ಳಿ ನೋಡಿ. ನೋಡಿ ಹಾಗೆ ನಾನು ಎಲ್ಲ ಲಟ್ಟಿಸ್ಕೊಂಡು ಬರ್ತೀನಿ. ತವ ಬಿಸಿಯಾಗಿದೆ. ನಾನು ಇವಾಗ ಈ ಚಪಾತಿ ಹಾಕ್ಕೊಳ್ತಾ ಇದ್ದೀನಿ. ನೀವು ತುಪ್ಪದಲ್ಲಿ ಬೇಕಾದರೂ ಮಾಡ್ಕೊಳ್ಬೋದು, ಇಲ್ಲಾಂದರೆ ಎಣ್ಣೆಲಿ ಕೂಡ ಮಾಡ್ಕೊಳ್ಬೋದು. ಆ ಕಡೆ ಈ ಕಡೆ ತಿರುಗಿಸಿ ಎಣ್ಣೆ ಹಾಕಿ ಸುಡಬೇಕಷ್ಟೆ. ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ ಈ ಥರ.
ಎರಡು ಕಡೆ ತಿರುಗಿಸಿ ಎಣ್ಣೆ ಹಾಕ್ಕೊಳ್ಳಿ. ಬೇಕಂದರೆ ನೀವು ತುಪ್ಪ ಹಾಕ್ಕೊಳ್ಬೋದು. ಮಕ್ಕಳಿಗೆ ಟಿಫನ್ಗೆ ಚೆನ್ನಾಗಿರುತ್ತೆ, ಸ್ಕೂಲ್ಗೆಲ್ಲ ಹಾಕಿ ಕಳ್ಸೋಕ್ಕೆ ಚೆನ್ನಾಗಿರುತ್ತೆ. ಇದಕ್ಕೇನು ಬೇಡ, ನಾನು ಇದು ಬೇಕು ಅದು ಬೇಕು ಅಂತ ಏನು ಬೇಡ. ಉಪ್ಪಿನಕಾಯಿ ಮತ್ತು ಮೊಸರಿದ್ರೆ ತುಂಬ ಚೆನ್ನಾಗಿರುತ್ತೆ. ದೊಡ್ಡವ್ರು ತಿನ್ನೋಂಗಿದ್ರೆ ಮೆಣಸಿನ್ಕಾಯಿ ಹಾಕ್ಬಿಡಿ. ಮಕ್ಳಿಗೆ ಮಾಡಬೇಕಂದ್ರೆ ಚಿಲ್ಲಿ ಫ್ಲೇಕ್ಸು ಇಲ್ಲಾಂದರೆ ಅಥವಾ ಸ್ವಲ್ಪ ಮೆಣಸಿನ್ಕಾಯಿ ಪುಡಿ ಹಾಕ್ಬಿಡಿ. ನೋಡಿ, ಇದಾಗಿದೆ. ಇದು ತೆಗಿತಾ ಇದ್ದೀನಿ, ಇದು ತೆಗಿತಾ ಇದ್ದೀನಿ. ಇನ್ನೊಂದು ಕೂಡ ಹಾಕ್ತಾಯಿದ್ದೀನಿ. ಒಂದು ನಾಲ್ಕೈದು ಲಟ್ಟಿಸ್ ಇಟ್ಕೊಂಬಿಟ್ರೆ ಬೇಗ ಆಗಿಬಿಡುತ್ತೆ. ಅಲ್ಲಿ ಲಟ್ಟಿಸ್ಕೊಂಡು ಅಲ್ಲಿ ಮಾಡಬೇಕು ಅಂದರೆ ಕಷ್ಟ ಆಗುತ್ತೆ. ಇದಕ್ಕೆ ಸ್ವಲ್ಪ ಎಣ್ಣೆ ಹಚ್ಕೊಂಬಿಡೋಣ. ಮಾರ್ನಿಂಗ್ ಟಿಫನ್ಗೆ ಏನು ಮಾಡಬೇಕು ಏನು ಮಾಡಬೇಕು ಗೊತ್ತಾಗದಿದ್ದಾಗ ಈ ಥರ ಮಾಡಿದ್ರೆ ಚೆನ್ನಾಗಿರುತ್ತೆ. ಹಾಗೆ ನಾನು ಎಲ್ಲ ಕೂಡ ಸುಟ್ಕೊಂಡು ಬಿಡ್ತೀನಿ. ನೋಡಿ, ಚಪಾತಿ ರೆಡಿ ಆಯಿತು. ನೋಡಿ ಎಷ್ಟು ತೆಳುವಾಗಿದೆ, ನೋಡಿ ಎಷ್ಟು ಮೃದುವಾಗಿದೆ. ಹಲ್ಲಿಲ್ದೇವ್ರು ಕೂಡ ತಿನ್ಬೋದು. ನೋಡಿ, ವಯಸ್ಸಾಗಿರೋರು ಕೂಡ ತಿನ್ಬೋದು. ತುಂಬ ಸಾಫ್ಟಾಗಿದೆ ನೋಡಿ. ನಿಮಗೆ ಈ ಆಲೂ ಚಪಾತಿ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಆ್ಯಂಡ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡಿ. Thank you.